Pratidina Devara Vaakya.
ಕೊಲೊಸ್ಸೆಯವರಿಗೆ 1ನೇ ಅಧ್ಯಾಯ 22ನೇ ವಾಕ್ಯ, ಆತನು ನಿಮ್ಮನ್ನು ಸಹ ತನ್ನ ಕುಮಾರನ ಸ್ಥೂಲ ದೇಹದಲ್ಲಿ ಉಂಟಾದ ಮರಣದ ಮೂಲಕ ಈಗ ಸಂಧಾನಪಡಿಸಿಕೊಂಡಿದ್ದಾನೆ ಮತ್ತು ನಿಮ್ಮನ್ನು ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಪರಾಧಿಗಳನ್ನಾಗಿಯೂ ತನ್ನ ಸನ್ನಿಧಿಯಲ್ಲಿ ನಿಲ್ಲಿಸಬೇಕೆಂದಿದ್ದಾನೆ. ಈ ವಾಕ್ಯದಲ್ಲಿ ತಂದೆಯಾದ ದೇವರು ಯೇಸುಕ್ರಿಸ್ತನ ಮರಣದ ಮೂಲಕವಾಗಿ ನಮ್ಮೊಂದಿಗೆ ಸಂಧಾನ ಮಾಡಿಕೊಂಡಿದ್ದಾನೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ನಾವು ಅನ್ಯರು, ದುಷ್ಕೃತ್ಯಗಳನ್ನು ಮಾಡುವವರು, ದ್ವೇಷ ಮನಸ್ಸುಳ್ಳವರು, ದೇವರಿಗೆ ವಿರೋಧವಂತ ಕಾರ್ಯಗಳನ್ನು ಮಾಡುತ್ತಾ ಆತನಿಗೆ ವೈರಿಗಳಾಗಿಯೂ ಇದ್ದಾಗ ದೇವರಾದರೂ ನಮ್ಮ ಮೇಲೆ ಕರುಣೆಯನ್ನ ತೋರಿ ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಟ್ಟನು. ಯೇಸುಕ್ರಿಸ್ತನು ಕಷ್ಟಗಳನ್ನು ಅನುಭವಿಸಿ ಶಿಲುಬೆಯಲ್ಲಿ ರಕ್ತವನ್ನ ಸುರಿಸಿ ನಮಗೋಸ್ಕರ ಸತ್ತದ್ದರ ನಿಮಿತ್ತವಾಗಿ ನಾವೀಗ ದೇವರ ಮಕ್ಕಳಾಗುವಂತ ಸೌಭಾಗ್ಯವನ್ನು ಹೊಂದಿದ್ದೇವೆ. ಅದನ್ನೇ ಈ ವಾಕ್ಯದಲ್ಲಿ ಆತನು ನಮ್ಮನ್ನು ಸಹ ತನ್ನ ಕುಮಾರನ ಸ್ಥೂಲ ದೇಹದಲ್ಲಿ ಉಂಟಾದ ಮರಣದ ಮೂಲಕ ಈಗ ಸಂಧಾನ ಪಡಿಸಿಕೊಂಡಿದ್ದಾನೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅದು ಯಾಕೆ ಎಂಬುದಾಗಿ ನೋಡುವಾಗ ಆತನು ನಮ್ಮನ್ನು ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಪರಾಧಿಗಳನ್ನಾಗಿಯೂ ತನ್ನ ಸನ್ನಿಧಾನದಲ್ಲಿ ನಿಲ್ಲಿಸಬೇಕೆಂದಿದ್ದಾನೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ನಾವು ದೇವರ ಮುಂದೆ ಪರಿಶುದ್ಧರಾಗಿ, ನಿರ್ದೋಷಿಗಳಾಗಿ, ನಿರಪರಾಧಿಗಳಾಗಿ ನಿಲ್ಲಬೇಕೆಂಬುದೇ ದೇವರ ಇಷ್ಟವಾಗಿದೆ. ಅದಕ್ಕೋಸ್ಕರವೇ ಯೇಸು ಕ್ರಿಸ್ತನು ತನ್ನ ರಕ್ತವನ್ನ ಸುರಿಸಿ ಶಿಲುಬೆಯಲ್ಲಿ ಸತ್ತದ್ದು. ಆದ್ದರಿಂದ ಈ ಒಂದು ವಿಷಯವನ್ನ ಮರೆತು ಬಿಡದೆ ಪ್ರತಿನಿತ್ಯವೂ ಕೂಡ ನಮ್ಮನ್ನು ಪರಿಶುದ್ಧಪಡಿಸಿಕೊಂಡು ಆ ಒಂದು ಸಂಬಂಧದಲ್ಲಿ ಸರಿಯಾಗಿದ್ದೇವೆ ಎಂಬುದಾಗಿ ಪರೀಕ್ಷಿಸಿಕೊಂಡು ಅದರಲ್ಲಿ ದೃಢವಾಗಿ ನಿಂತು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಾವು ಅನೇಕ ಬಾರಿ ದೇವರ ಮುಂದೆ ಯಥಾರ್ಥರಾಗಿ, ಪರಿಶುದ್ಧರಾಗಿ, ನಿರ್ದೋಷಿಗಳಾಗಿ ನಿಲ್ಲಬೇಕೆಂಬುದರಲ್ಲಿ ಗಮನ ಸಲ್ಲಿಸುವುದನ್ನು ಬಿಟ್ಟು ಲೋಕದಲ್ಲಿ ಆ ಸ್ಥಾನದಲ್ಲಿ ನಿಲ್ಲಬೇಕು, ಹಂತದಲ್ಲಿ ನಿಲ್ಲಬೇಕು, ಈ ರೀತಿಯಾದನ್ನು ಹೊಂದಿದವರಾಗಿ ನಿಲ್ಲಬೇಕು, ಈ ಆಶೀರ್ವಾದವನ್ನು ಗಳಿಸಿಕೊಂಡವರಾಗಿ ನಿಲ್ಲಬೇಕೆಂಬುದಾಗಿ ಅನೇಕ ಯೋಚನೆಗಳನ್ನು ಮಾಡುತ್ತಾ ಜೀವಿತವನ್ನ ಕಳೆಯುತ್ತೇವೆ. ಆದರೆ ನಾವು ಈ ಲೋಕದಲ್ಲಿ ಎಲ್ಲೇ ನಿಂತರೂ ಕೂಡ ಎಂಥ ವಿಶೇಷವಾದಂಥ ಆಶೀರ್ವಾದಗಳನ್ನು ಹೊಂದಿದವರಾಗಿ ಕಾಣಿಸಿಕೊಂಡರೂ ಕೂಡ ದೇವರ ಸನ್ನಿಧಿಯಲ್ಲಿ ಪರಿಶುದ್ಧರಾಗಿ, ನಿರ್ದೋಷಿಗಳಾಗಿ, ನಿರಪರಾಧಿಗಳಾಗಿ ನಿಲ್ಲುವುದಕ್ಕೆ ಅದು ಸಮವಾಗುವುದೇ ಇಲ್ಲ. ಆದ್ದರಿಂದಲೇ ದಾವೀದನು ಪಾಪ ಮಾಡಿ ದೇವರ ಕೋಪವು ತೋರ್ಪಡುವಾಗ ಅವನಾದರೂ ತನ್ನ ಸಿಂಹಾಸನವನ್ನ, ತನ್ನ ಅಧಿಕಾರವನ್ನ ಕೇಳಿಕೊಳ್ಳದೆ, ದೇವರೇ ನಿನ್ನ ಆತ್ಮನನ್ನ ನನ್ನಿಂದ ತೆಗೆದು ಬಿಡಬೇಡ ಎಂಬುದಾಗಿ ಭಿನ್ನಯಿಸುತ್ತಾ ಇದ್ದಾನೆ. ಕಾರಣ, ದೇವರ ಆತ್ಮ ನಮ್ಮಲ್ಲಿ ನೆಲೆಗೊಂಡಿರುವಂಥದ್ದು ನಾವು ಪರಿಶುದ್ಧರಾಗಿರುವಾಗಲೇ. ಆದ್ದರಿಂದಲೇ ನೋಡಿರಿ, ದಾವೀದನ ಜೀವಿತವು ಎಂಥ ವಿರೋಧಗಳು ಕಷ್ಟಗಳು ಬಂದರೂ ಕೂಡ ಸ್ಥಿರವಾಗಿ ನಿಂತಿತು. ಶಾಶ್ವತವಾದಂಥ ಆಶೀರ್ವಾದವನ್ನು ಅವನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಹೊಂದಿದನು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಈ ಲೋಕದಲ್ಲಿ ಎಲ್ಲಿ ನಿಲ್ಲುತ್ತೇವೋ ನಿಲ್ಲುವುದಿಲ್ಲವೋ ಅದು ವಿಷಯವಲ್ಲ, ದೇವರ ಮುಂದೆ ಪರಿಶುದ್ಧರಾಗಿ ನೀತಿವಂತರಾಗಿ ನಿರ್ದೋಷಿಗಳಾಗಿ ನಿಲ್ಲಬೇಕೆಂಬುದರಲ್ಲಿ ಗಮನ ಕೊಡುತ್ತಾ, ಅದಕ್ಕೋಸ್ಕರವೇ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಬಲಿಯಾದನು ಎಂಬುದನ್ನು ಅರಿತು ಆತನ ಕರಗಳಲ್ಲಿ ಸಮರ್ಪಿಸಿ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಂತ ಪರಿಶುದ್ಧತೆಯ, ವಿಧೇಯತೆಯ, ನಂಬಿಗಸ್ತತೆಯ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನ ಸ್ಥೂಲ ದೇಹದಿಂದ ಉಂಟಾದ ಮರಣದ ಮೂಲಕ ನೀನಪ್ಪ ಸಂಧಾನ ಪಡಿಸಿಕೊಂಡು ನಮ್ಮನ್ನು ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಪರಾಧಿಗಳನ್ನಾಗಿಯೂ ನಿನ್ನ ಸನ್ನಿಧಾನದಲ್ಲಿ ನಿಲ್ಲಿಸಬೇಕೆಂದಿದ್ದೀಯಲ್ಲಪ್ಪ, ಅದಕ್ಕಾಗಿ ನಿನಗೆ ಮಹಿಮೆ. ನಮ್ಮನ್ನು ಆ ರೀತಿಯಾಗಿ ನಿಲ್ಲಿಸುವುದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ನಿನ್ನ ಕಾರ್ಯಗಳು ನಮ್ಮಲ್ಲಿ ನೆರವೇರಲಿ ಕರ್ತನೆ, ನಿನ್ನ ಉದ್ದೇಶಗಳು ಪರಿಪೂರ್ಣಗೊಳ್ಳಲಿ ಕರ್ತನೆ. ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಸತ್ತಂತ ಪರಿಪೂರ್ಣ ಆಶೀರ್ವಾದವನ್ನು ನಾವು ಹೊಂದುವುದಕ್ಕೆ ಸಹಾಯ ಮಾಡು. ಎಲ್ಲ ತಡೆಗಳು ನೀಗಲಿ, ಪರಿಶುದ್ಧಾತ್ಮನ ಪರಿಪೂರ್ಣ ಅಭಿಷೇಕವು ಬಲವು ಜೀವಿತಗಳನ್ನು ಆಳ್ವಿಕೆ ಮಾಡಲಿ. ವಿಶೇಷವಾಗಿ ನಿನ್ನ ಮಕ್ಕಳನ್ನು ನಡೆಸು ಕರ್ತನೆ. ಉನ್ನತ ಸ್ಥಾನಮಾನಗಳನ್ನು ಕೊಟ್ಟು ನಿನ್ನ ಘನತೆಯನ್ನು ಅವರ ಮೂಲಕವಾಗಿ ತೋರ್ಪಡಿಸಬೇಕಾಗಿ ಬೇಡುತ್ತಾ ಇದ್ದಾನೆ. ಎಲ್ಲ ತಡೆಗಳನ್ನು ನೀಗಿಸು, ಅನಾರೋಗ್ಯಗಳನ್ನು ನೀಗಿಸು, ಆಶೀರ್ವದಿಸಿ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಸಕಲ ಸಮೃದ್ಧಿಯಿಂದ ಅಪ್ಪ ತೃಪ್ತಿಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನೀನಾರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.